ಲೋಕಾಯುಕ್ತ ಎಸ್ ಪಿ ಸಿದ್ದಲಿಂಗಪ್ಪ ನೇತೃತ್ವದಲ್ಲಿ ದಾಳಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಸಿದ್ದಲಿಂಗಪ್ಪ, ಅಕ್ಟೋಬರ್ ತಿಂಗಳಲ್ಲಿ ರೈತರು ಔಷಧಿಗಾಗಿ ತಿರುಗಾಡ್ತಾ ಇರ್ತಾರೆ. ನ್ಯಾಯಮೂರ್ತಿಗಳು ಸ್ವಯಂ ದೂರು ದಾಖಲಿಸಿಕೊಳ್ಳಲಾಗಿತ್ತು. ವರದಿ ಲೋಕಾಯುಕ್ತಕ್ಕೆ ಕೊಟ್ಟಿದ್ದೇವೆ. ಸಾರ್ವಜನಿಕರಿಂದ ದೂರು ಸಹ ಕೊಡಲಾಗಿತ್ತು.
ತಿಂಗಳಲ್ಲಿ ಒಬ್ಬ ರೈತರು ಔಷಧಿಗಾಗಿ ಹುಬ್ಬಳ್ಳಿ ನಗರದಲ್ಲಿ ಮಧ್ಯರಾತ್ರಿ ಓಡಾಡ್ತಾ ಇದ್ದಾರೆ ಅಂತೇಳಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ದೂರು ದಾಖಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ಒಂದು ಸ್ವಯಂ ದೂರನ್ನು ದಾಖಲಿಸ್ಕೊಂಡಿದ್ದರು, ನ್ಯಾಯಮೂರ್ತಿ ಫಣೀಂದ್ರ ಸಾಹೇಬರು. ಅದಕ್ಕೆ ಸಂಬಂಧಪಟ್ಟಂತೆ ವರದಿನ ತಯಾರಿಸಿ ನಾವು ಲೋಕಾಯುಕ್ತ ಸಂಸ್ಥೆಗೆ ಕೊಟ್ಟಿದ್ದೀವಿ. ಸೊ ಅದಕ್ಕೆ ಮುಂದುವರೆದಂತೆ ಸಾರ್ವಜನಿಕರಿಂದ ಕೆಲವು ದೂರುಗಳಿತ್ತು ಕಿಮ್ಸ್ ಆಸ್ಪತ್ರೆ ಬಗ್ಗೆ. ಸೊ ಸಾರ್ವಜನಿಕರಿಗೆ ಇಲ್ಲಿ ಏನು
ಪ್ರಾಥಮಿಕ ವಿಚಾರಣೆ ಮಾಡಿ ವರದಿ ಕೇಳಿದ್ರು. ಹೀಗಾಗಿ ಶೋಧ ಮಾಡ್ತಾ ಇದ್ದೇವೆ. ಚಿಕಿತ್ಸೆ ವಿಭಾಗ, ಶುಚಿತ್ವ, ಆಡಳಿತ ವ್ಯವಸ್ಥೆ ಬಗ್ಗೆ ಬಂದಿದ್ದೇವೆ. ಈಗ ಪರಿಶೀಲನೆ ಮಾಡ್ತಾ ಇದ್ದೇವೆ. ಸರ್ಕಾರಿ ವೈದ್ಯರು ಹೊರಗಡೆ ಚೀಟಿ ಬರೆದು ಕೊಡ್ತಾ ಇಲ್ಲ. ನರಗುಂದಲ್ಲಿ ವೈದ್ಯರು ಹೇಳಿದ್ರು ಅಂತ ಹುಬ್ಬಳ್ಳಿಯಲ್ಲಿ ಹುಡುಕುತ್ತಾ ಇದ್ರು. 12 ತಂಡಗಳಿಂದ 40 ಜನ ಸಿಬ್ಬಂದಿಗಳಿಂದ ಪರಿಶೀಲನೆ ಮಾಡ್ತಾ ಇದ್ದೇವೆ.
ಇವತ್ತು ಲೋಕಾಯುಕ್ತರ ಆದೇಶದ ಮೇರೆಗೆ ಅವರ ಸಿಬ್ಬಂದಿ ಕಿಮ್ಸಿಯ ಕೆಲವೊಂದು ವಿಭಾಗಗಳಲ್ಲಿ ಪರಿಶೀಲನೆಗಾಗಿ ಅವರ ತಂಡಗಳನ್ನು ರಿಕ್ವೆಸ್ಟ್ ತೊಗೊಂಡು ಬೆಳಗ್ಗೆನೇ ಬಂದರು. ಹೀಗಾಗಿ ಅವರು ಯಾವ್ಯಾವ ವಿಭಾಗಗಳ ಬಗ್ಗೆ ಭೇಟಿ ಕೊಡ್ತಾರೆ ಅನ್ನೋ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರು. ಅದರ ಪ್ರಕಾರ ನಾವು ಕೆಲವೊಂದು ತಂಡಗಳನ್ನು ಮಾಡಿ ಕೆಲವೊಂದು ವಿಭಾಗಗಳಿಗೆ ಭೇಟಿ ಕೊಡಲಿಕ್ಕೆ ಅವರ ಸಿಬ್ಬಂದಿಯೊಂದಿಗೆ ನಮ್ಮ ಡಾಕ್ಟರ್ಗಳನ್ನು, ನರ್ಸಸ್ಗಳನ್ನು ಮತ್ತು ಅಡ್ಮಿನಿಸ್ಟ್ರೇಟರ್ನ ಕೆಲವೊಂದು ಟೀಮ್ ಮಾಡಿ ಕೆಲವೊಂದು ವಿಭಾಗಗಳಿಗೆ ಅವರು ಎಲ್ಲೆಲ್ಲಿ ಅವ್ರು ನೋಡ್ಬೇಕಂತ ಹೋಗಿದ್ದಾರೆ ಅಲ್ಲಿ ತಂಡಗಳನ್ನು ಈಗ ಆಲ್ರೆಡಿ ನಾವು ಕಳಿಸ್ಕೊಟ್ಟಿದ್ದೀವಿ. ಅವ್ರ ತಂಡವನ್ನು ನೋಡಿಕೊಂಡು ಸಾರ್ವಜನಿಕ ಕಡೆಯಿಂದ ಏನಾದರೂ.
ಒಳರೋಗಿ ಹೊರರೋಗಿಗಳ ಹತ್ತಿರ ಕೇಳ್ತೀವಿ. ಉಪ ಲೋಕಾಯುಕ್ತರು ಸ್ವಯಂ ದೂರು ದಾಖಲಿಸಿಕೊಂಡು ವರದಿ ಕೇಳಿದ್ರು. ಧಾರವಾಡ, ಗದಗ, ಬೆಳಗಾವಿಯಿಂದ ಸಹ ಸಿಬ್ಬಂದಿ ಬಂದಿದ್ದಾರೆ. 9 Live News, Hubballi.